ಒಳ್ಳೆಯದಲ್ಲ.
Hello friends, welcome to Bhavaloka. ಇವತ್ತು ನಾನು ಊರಲ್ಲಿದ್ದೇನೆ, ಗೊತ್ತಾಗ್ತದೆ ನಿಮಗೆ ನೋಡುವಾಗಲೇ. ಹಲಸಿನಕಾಯಿ ದೋಸೆ ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೆ. ಇವತ್ತು ಈಸಿಯಾಗಿ ಹೇಗೆ ಹಲಸಿನಕಾಯಿ ದೋಸೆ ಮಾಡ್ಬೋದು ಅಂತ ಹಾಕಿದ್ದೇನೆ. ಈ ಸೀಸನ್ ಇದನ್ನು ನೀವು ಮಾಡಲೇಬೇಕು. ಸೊ ವಿಡಿಯೋನ ಫುಲ್ ನೋಡಿ, ಹೇಗೆ ಮಾಡೋದು ಅಂತ ನೋಡಿ, ನೀವು ಕೂಡ ಹಲಸಿನಕಾಯಿ ದೋಸೆ ಟ್ರೈ ಮಾಡಿ ಹೇಗಾಗ್ತದೆ ಅಂತ ಹೇಳಿ.
ಇದು ನಾವು ಬೆಳಿಗ್ಗೆಗೆ ಇವತ್ತು ಕಾಫಿಗೆ ಹಲಸಿನಕಾಯಿ ದೋಸೆ ಮಾಡುವಂತ ಹೊರಟದ್ದು. ಇದರಲ್ಲಿ ಈಗ ಒಂದು ಹಲಸಿನಕಾಯಿಯ ಅರ್ಧದ ಅರ್ಧ ಉಂಟು, ಅಂದ್ರೆ ಅರ್ಧ ಅಲ್ಲೇ ಇಟ್ಟಿದ್ದೇನೆ, ಅರ್ಧ ಕೊರ್ದು ಈಗ ಈಗ ನಾನು ದೋಸೆ ಮಾಡುವಂತ.
ಓಕೆ,
ಒಳ್ಳೆ ಹಲಸಿನಕಾಯಿ ನೋಡಿ, ಸೊಳೆ ಕಲರ್ ನೋಡಿ. ಒಂದು ಎರಡು ಕುರ್ತೆ ಅಕ್ಕಿ ಆಗುವಷ್ಟು ತಕೊಂಡಿದ್ದೇನೆ. ಎರಡು ಕುರ್ತೆ ಉಂಟು ಇದರಲ್ಲಿ, ಎರಡು ಕುರ್ತೆ ಅಂದ್ರೆ ಎರಡು ಗ್ಲಾಸ್ ಗ್ಲಾಸ್ ಮತ್ತು ಈ ಮೀಡಿಯಂ ಸೈಜಿನ ಇದು ಒಂದು ಕುರ್ತೆ ಒಂದೇ ಸರಿ ಆಗ್ತದೆ.
ಅಷ್ಟಕ್ಕೆ. ಓಕೆ ಓಕೆ
ಅಂದ್ರೆ ನಾವು ಜಾಸ್ತಿ ಇಲ್ಲಿ ಕುರ್ತೆಯಲ್ಲೇ ಅಳಿಯುದು,
ಓಕೆ
ಬೇರೆ ಎಂತ ಹಾಕ್ಲಿಕ್ಕಿಲ್ಲ. ಸ್ವಲ್ಪ ಉಪ್ಪು ಹಾಕ್ಬೇಕು ರುಚಿಗೆ, ಉಪ್ಪೇಗಾದ್ರೂ ಹಾಕ್ಲಿಕ್ಕೆ ಉಂಟಲ್ಲ. ಈ ಹಲಸಿನಕಾಯಿಗೆ ಅಕ್ಕಿ ಹಾಕದೆಯೂ ದೋಸೆ ಮಾಡ್ಲಿಕ್ಕೆ ಆಗ್ತದೆ, ಅಷ್ಟು ಚೆನ್ನಾಗಿ ಮೇಲೆ ಬರ್ತದೆ, ಅದು ಎದ್ದು ಬರ್ತದೆ ದೋಸೆ ಕಾವಲಿಗೆ. ನಾವು ದೋಸೆ ಇಟ್ಟಿದ್ದನ್ನೇ ಬರೀ ಇದನ್ನೇ ಕಡಿದ್ರೆ ಆದ್ರೆ ಅದು ಟೇಸ್ಟ್ ಆಗುದಿಲ್ಲ ಮಾತ್ರ, ರುಚಿ ಇಲ್ಲ.
ಓಕೆ ಅಕ್ಕಿ.
ಯಾಕೆಂದ್ರೆ ಅಕ್ಕಿ ಹಾಕಿದ್ರೆ ಅದಕ್ಕೊಂದು ಒಳ್ಳೆ ರುಚಿ ಬರುದು.
ಓಕೆ
ಅದು ಸ್ವಲ್ಪ ಹಿಟ್ಟು ದಪ್ಪ ದಪ್ಪ ಮಂದ ಮಂದ ಅಂತ ಗುಂಪು ಅಂತ ಹೇಳ್ತೇವಲ್ಲ, ಆ ರೀತಿ ಆಗ್ತದೆ ಅದು.
ಓಕೆ ಓಕೆ
ಬರೀ ಸೊಳೆಯೋದಾದ್ರೆ ಏಳ್ ಎದ್ದು ಬರ್ತದೆ ಅದು ಕಾವಲಿಗೆ, ಏನು ತೊಂದರೆ ಆಗುದಿಲ್ಲ.
ಓಕೆ ಓಕೆ ಅದು ಒಂದ್ಸತಿ ಮಾಡಿ ನೋಡುವ
ಹಾಗಾಗಿ ಸ್ವಲ್ಪ ಅಕ್ಕಿ ಹಾಕುದು. ನಾವು ನೋಡುವ ನೋಡಿ, ಇದು ಸ್ವಲ್ಪ ಅಕ್ಕಿ ದಿಕ್ಕು ಸೇರಿಸ್ತೇನೆ, ಒಂದು ಒಮ್ಮೆಗೆ ಕಡಿಲಿಕ್ಕೆ ಆಗುದಿಲ್ಲ ಮಿಕ್ಸಿಯಲ್ಲಿ. ಹೀಗೆ ಸರಿ ಸರಿ ಪಾಲು ಮಾಡಿ ಎರಡು ಕಾಲ ಸಲ ಕಡಿಯುದು. ಇದು ಸೇರಿಸ್ಬೇಕು.
ಸ್ವಲ್ಪ.
ಹ್ಮ್ ಸ್ವಲ್ಪ ಜಾಸ್ತಿ ಬೇಡ, ಅದು ತಿರುಗ್ಲಿಕ್ಕೆ ಮಿಕ್ಸಿ.
ಓಕೆ,
ಹಾ, ಈಗ ಹಿಟ್ಟು ಕಡ್ದು ರೆಡಿಯಾಗಿದೆ ನೋಡಿ. ಈ ಕಲ್ ಇದರಲ್ಲಿ ಉಂಟು ಈಗ ಕಲರ್ ನೋಡಿ, ಒಳ್ಳೆ ಹಳದಿ ಬಂದಿದೆ. ಇನ್ನು ಬೇಕಿದ್ರೆ ಸ್ವಲ್ಪ ಎರೆದುಕೊಳ್ಳುವಾಗ ನೀರು ಸೇರಿಸ್ಬೇಕು. ಸ್ವಲ್ಪ ದೋಸೆ ಗಟ್ಟಿ ಆಯ್ತು ಅಂತಂದ್ರೆ ಸ್ವಲ್ಪ ನೀರು ಸೇರಿಸಿದ್ರೆ ಆಯ್ತು. ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿದ್ದೇನೆ ಕಡಿಯುವಾಗ. ದೋಸೆ ಎರಿಬೇಕೀಗ.
ಇದು ಅಷ್ಟು ನೀರಿರುವುದಿಲ್ಲಲ್ಲ ಹಿಟ್ಟು?
ಇಲ್ಲ ಇಲ್ಲ, ಇಷ್ಟು ಸಾಕು, ಅದು ಸಾಕಾಗ್ತದೆ, ಸರಿ ಆಗ್ತದೆ. ಬೇಕಿದ್ರೆ ನೋಡಿಕೊಂಡು ಮತ್ತೆ ಎರಿಬೇಕು. ಅದು ಸೊಳ್ಳೆ ಸ್ವಲ್ಪ ಕಡಿಮೆ ಆಯ್ತು ಅಂತಂದ್ರೆ ಸ್ವಲ್ಪ ಗಟ್ಟಿ ಆಗ್ತದೆ, ಆಗ ಸ್ವಲ್ಪ ನೀರು ಸೇರಿಸ್ಬೇಕು.
ಓಕೆ ಓ
ಕೈಯಲ್ಲಿ ಹೀಗೆ ಹಸಿಕೊಂಡು ಬರ್ಬೇಕಾದ್ರೆ ಅದು ಜಾಸ್ತಿ ಎಣ್ಣೆ ಎಣ್ಣೆ ಇರಬಾರ್ದು, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬೇಕು ಚುಟ್ಟಿಗೆ. ಎಲ್ಲಾ ದೋಸೆಗೆ ಎಣ್ಣೆ ಹಾಕ್ಬೇಕು ಅಂತಲೇನಿಲ್ಲ, ಒಂದು ದೋಸೆ ಎರ್ದು ಒಂದು ದೋಸೆ ಖಾಲಿ ಹಾಗೆ ಚುಟ್ಟಿ ಚುಟ್ಟಿ ಇಲ್ಲದೆ ಎರಿ ಎರ್ಲಿಕ್ಕೆ ಆಗ್ತದೆ.
ಓಕೆ.
ಅಂದ್ರೆ ಅದು ದೋಸೆ ತೆಳ್ಳಗೆ ಬರ್ತದೆ.
ಸೊ ಆ ಥರ ತೆಳ್ಳಗೆ ಬರ್ ಬರಲಿಕ್ಕೆ
ಹಾ, ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಬಾರ್ದು ಅಂತ, ಎಣ್ಣೆ ಹಾಕಿದ ಅದು ಎದ್ದು ಬರ್ತದೆ ಅಂತ ಹಿಟ್ಟು.
ಓಕೆ.
ನೋಡಿ ಈಗ ಎಷ್ಟು ತೆಳ್ಳಗೆ ಬಂತು ನೋಡಿ.
ನಾವು ಸೌಟಲ್ಲಿ ದೋಸೆ ಹುಯ್ದ್ರೆ ಇಷ್ಟು ತೆಳ್ಳಗೆ ಬರುವುದಿಲ್ಲ. ಮತ್ತೆ ಕೈಯನ್ನು ಹೀಗೆ ನೀರಿಟ್ಕೊಳ್ಬೇಕು ಒಂದು ಪಾತ್ರದಲ್ಲಿ.
ಓಕೆ, ಅದು ಬಿಸಿ ಆಗುದಿಲ್ವಾ ಕೈ?
ಇಲ್ಲ, ಬಿಸಿ ಸ್ವಲ್ಪ ಆಗ್ತದೆ, ಅದು ಅಭ್ಯಾಸ ಆಗಿದೆ ಈಗ.
ಓಕೆ
ಮತ್ತೆ ನಾನು ಚುಟ್ಟಿ ತಕ್ಕೊಳ್ಳುವಾಗ ಅಡಿಗೆ ಒಂದು ತುಂಡು ಬಾಳೆಲ್ಲ ಇಟ್ಕೊಂಡು, ಇಲ್ಲಿ ಇಲ್ಲೇ ಇದ್ರೆ ಇದು ಗ್ಯಾಸಿನ ಕಟ್ಟೆಗೆಲ್ಲ ಅದ್ರ ಎಣ್ಣೆ ಎಲ್ಲ ಬೀಳ್ತದೆ.
ಓಕೆ
ಬೆಂದುಕೊಂಡು ಬಂತಿದು. ಇದು ನಾವು ದೋಸೆ ಕೈಯಲ್ಲಿ ಹಚ್ಚುವಾಗ ಹಸುವಾಗ ಈ ಫ್ಲೇಮನ್ನು ಸ್ವಲ್ಪ ಸಣ್ಣದು ಮಾಡಿಕೊಳ್ಬೇಕು, ಇಲ್ಲದಿದ್ರೆ ಅದು ಬೇಗ ಕರಂಚಿ ಹೋಗ್ತದೆ, ತೆಳ್ಳಗೆ ಅಲ್ವಾ.
ಓಕೆ
ಎಣ್ಣೆ ಹಾಕ್ತಾ ಇದ್ದೇನೆ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದ್ರೆ ಎಣ್ಣೆ ಮತ್ತು ರವೆ ಮತ್ತೆ ಜೇನು. ಜೇನು ಒಳ್ಳೇದಾಗ್ತದೆ, ಶುಂಠಿ ಚಟ್ನಿಯೂ ಆಗ್ತದೆ.
ಓಕೆ
ಮತ್ತೆ ನಾವು ಉತ್ತರ ಕನ್ನಡದಲ್ಲೆಲ್ಲ ಹೋದ್ರೆ ಅಲ್ಲಿ ನಾವು ಒಂದು ಕಡೆ ಹೋಗಿದ್ದಾಗ ಹಲಸಿನಕಾಯಿ ದೋಸೆಗೆ ಮಾವಿನ ಹಣ್ಣು ರಸಾಯನ ಮಾಡಿ ಕೊಟ್ಟಿದ್ರು, ಸೂಪರ್ ಆಗ್ತದೆ ಮಾತ್ರ ಅದು, ಒಳ್ಳೆ ಟೇಸ್ಟ್ ಅದು.
ಹಾ ಓಕೆ.
ನೋಡಿ ಇದಾಗ್ತಾ ಬಂತು.
ಇದೀಗ ಆರ್ಬೇಕಲ್ವಾ?
ಹಾ, ಸ್ವಲ್ಪ ಆರ್ಬೇಕು.
ಹಸಿ ತಿಂದ್ರೆ ಹಸಿ ಹಸಿ ದೋಸೆ ಚೆನ್ನಾಗಾಗೋದಿಲ್ಲ.
ಹಾ, ಹಸಿ ತಿಂದ್ರೆ ಆರಿದಷ್ಟು ಪರಿಮಳ ಇರುವುದಿಲ್ಲ ಎಣ್ಣೆ ಹಾಕಿ.
ಓಕೆ,
ಸ್ವಲ್ಪ ಆರಿದ್ರೆ ಬಿಸಿ ಬಿಸಿ ತಿನ್ಲಿಕ್ಕೆ ಎಂತ ಟೇಸ್ಟ್ ಅದು, ಬೇರೆ ಎಂತ ಬೇಕಾಗುವುದೇ ಇಲ್ಲ ಅಂತ ಆಗ್ತದೆ, ಅಷ್ಟು ಒಳ್ಳೇದಾಗ್ತದೆ. ಮತ್ತೆ ಎಸ್ಪೆಷಲಿ ನಮ್ಮ ಈ ಮರದ ಹಲಸಿನಕಾಯಿ ಒಳ್ಳೆ ರುಚಿ ಅದು ದೋಸೆಗೂ.
ಕಲರು ಕೂಡ ಚಂದ ಬರ್ತದಲ್ಲ. ಇದು ನೋಡಿ, ಏನು ಈಗ ಕಲರ್ ಹಾಕ್ಲೇ ಇಲ್ಲ, ಆದ್ರೂ ಒಂದು ಎಷ್ಟು ಯೆಲ್ಲೋಯಿಶ್ ಆಗಿ.
ಕಲರ್ ಚಂದ. ಹೌದು ನೋಡಿ ಎಷ್ಟು ಇದರಲ್ಲಿ ಬಂತು ನೋಡಿ, ಎತ್ತು ಬಂತು ನೋಡಿ, ಎಷ್ಟು ತೆಳ್ಳಗೆ ಬರ್ತದೆ. ಇನ್ನೂ ಸ್ವಲ್ಪ ತೆಳ್ಳಗೆ ಆಗ್ತದೆ.
ಬೇಕೆ ಹಾಳೆ ಕಡೆಯಲ್ಲೂ ಕೂಡ ಮಾಡ್ಲಿಕ್ಕೆ ಆಗ್ತದಲ್ಲ,
ಹಾ, ಹಾಳೆ ಕಡೆಯಲ್ಲಿ ಆಗ್ತದೆ. ಹಾಳೆ ಕೊಡೆ ಬಾಳೆಯನ್ನು ಮಡಚಿ ಲೆಫ್ಟ್, ಹಾ ಮಡಲ ಕಡ್ಡಿಯಲ್ಲಿ ಮಾಡ್ತಾರೆ.
ಮತ್ತೆ ಮಡಲ ಕಡ್ಡಿಯಲ್ಲಿ ಮಾಡ್ತಾರಲ್ಲ ಕೆಲವು.
ಬಾಳೆಲೆಯಲ್ಲಿ ಒಳ್ಳೇದಾಗ್ತದೆ, ಹಾಳೆ ಕಡೆ ಬಾಳೆಲೆಯಲ್ಲಿ ತೆಳ್ಳಗೆ ಬರ್ತದೆ.
ಓಕೆ
ಇಲ್ಲಿ ನಾವು ಕೈಯಲ್ಲಿ ಹಚ್ಚಿದಾಗೆ ಬರ್ತದೆ.
ಓಕೆ,
ಬಾಳೆಲೆಯಲ್ಲಿ ಮಾಡಿ ತೋರಿಸ್ತೀನಿ. ಅಂದ್ರೆ ಕೈಗೆ ನಮಗೆ ಹಿಟ್ಟು ಹಿಡಿಯುದಿಲ್ಲ ಅಂತ.
ಹೌದೌದು, ಇದು ಕೈಯಲ್ಲಿ ಸುಮಾರು ವೇಸ್ಟ್ ಆಗ್ತದಲ್ಲ.
ಹಾ, ವೇಸ್ಟ್ ಅಂದ್ರೆ ತೊಳೆದು ಸ್ವಲ್ಪ ತೊಳೆದು ಸ್ವಲ್ಪ ಸ್ವಲ್ಪ ಹೋಗ್ತದೆ ಅದು ಹೇಗಿದ್ರು ಕೈಯಲ್ಲಿ ಹಿಡಿದದ್ದು.
ಓಕೆ,
ಹಾಗೆ ಹೇಳ್ಕೊಂಡು ನಮ್ಗೆ ಎಲ್ಲವನ್ನು ತೆಗಿಲಿಕ್ಕೆ ಆಗುದಿಲ್ಲಲ್ಲ, ಸ್ವಲ್ಪ ಸ್ವಲ್ಪ ಉಳಿತದೆ.
ನೋಡಿದಲ್ವಾ ಫ್ರೆಂಡ್ಸ್ ಹೇಗೆ ಹಲಸಿನಕಾಯಿ ದೋಸೆಯನ್ನ ಈಸಿಯಾಗಿ ಮಾಡೋದು ಅಂತ. ನೀವು ಕೂಡ ಇದನ್ನ ಟ್ರೈ ಮಾಡಿ, ಈ ತರ ಎಂಜಾಯ್ ಮಾಡ್ಕೊಂಡು ತಿನ್ನಿ. Bye bye, take care, love you.